Thank you. ಇನ್ನ ಧರ್ಮಸ್ಥಳ ಸಮಾಧಿ ಶೋಧದ ಬಿಗ್ ಎಕ್ಸ್ಕ್ಲೂಸಿವ್. 9ನೇ ದಿನ ದಿಢೀರ್ ಸ್ಥಳ ಬದಲಾವಣೆ ಆಗಿದ್ ಯಾಕೆ? 13ನೇ ಸ್ಥಳದ ಬದಲು ಬೋಳಿಯಾರ್ಗೆ ಬಂದಿದ್ ಯಾಕೆ? ನಿನ್ನೆ ಬೆಳ್ತಂಗಡಿ SIT ಕಚೇರಿಯಲ್ಲಿ ನಡೆದಿದ್ದಾದ್ರೂ ಏನು ಹಾಗಿದ್ದಾರೆ? ರಿಪಬ್ಲಿಕ್ ಕನ್ನಡದಲ್ಲಿ ಮಸ್ತ್ ಮ್ಯಾನ್ ಎಕ್ಸ್ಕ್ಲೂಸಿವ್. ಸ್ಥಳ ಗುರುತಿಸಿರೋದು ಒಂದ್ ಕಡೆ, ಕರ್ಕೊಂಡು ಹೋಗೋದು ಒಂದ್ ಕಡೆ, ದಿಢೀರಂತ ಅಲ್ಲಿ ಆಗಿದ್ರೆ ಅಲ್ಲಿ ಏನ್ ಸಿಗಲ್ಲ. 9ನೇ ದಿನ ದಿಢೀರ್ ಸ್ಥಳ ಬದಲಾವಣೆ ಆಗಿದ್ಯಾಕೆ? 13ನೇ ಸ್ಥಳದ ಬದಲು ಬೋಳಿಯಾರ್ಗೆ ಬಂದಿದ್ಯಾಕೆ? ನಿನ್ನೆ ಬೆಳ್ತಂಗಡಿ SIT ಕಚೇರಿಯಲ್ಲಿ ನಡೆದಿದ್ದಾದ್ರೂ ಏನು? ರಿಪಬ್ಲಿಕ್ ಕನ್ನಡದಲ್ಲಿ ಮಾಸ್ಕ್ ಮ್ಯಾನ್ ಎಕ್ಸ್ಕ್ಲೂಸಿವ್. ಅಸಲಿಗೆ ನಿನ್ನೆ 9ನೇ ದಿನದ ಉತ್ಖನನಕ್ಕೆ ಟ್ವಿಸ್ಟ್. ಹೊಸ ಜಾಗ ತೋರಿಸೋದಾಗಿ ಅಧಿಕಾರಿಗಳಿಗೆ ಈತ ಹೇಳಿದ್ದ. ಮಾಸ್ಕ್ ಮ್ಯಾನ್ ಹೇಳಿದಂತೆ ಹೊಸ ಜಾಗಕ್ಕೆ SIT ಅವರು ಕರ್ಕೊಂಡು ಹೋದ್ರು. ಬೋಳಿಯಾರ್ ಸಮೀಪದ ಕಾಡಿಗೆ ದೂರುದಾರ ಇವರನ್ನ ಕರೆ ತಂದಿದ್ದ. ಹೊಸ ಜಾಗಕ್ಕೆ ಹೋದಾಗ ಆತನಿಗೆ ಸಮಯ ಕೊಟ್ಟಿತ್ತು SIT. ಸ್ವಲ್ಪ ಹೊತ್ತು ಅತ್ತ ಇತ್ತ ಓಡಾಡಿ ಎರಡು ಜಾಗ ತೋರಿಸ್ತಾನೆ ಈತ. ಎರಡು ಜಾಗದಲ್ಲಿಯೂ ಕೂಡ SIT ತಂಡ ಉತ್ಖನನ ನಡೆಸುತ್ತೆ, ಭೂಮಿಯನ್ನು ಅಗೆಯೋದಕ್ಕೆ ಆರಂಭ ಮಾಡುತ್ತೆ. ಆದ್ರೆ ನಿನ್ನೆ ಎರಡು ಜಾಗದಲ್ಲೂ ಮೂಳೆ ಬುರುಡೆ ಏನು ಪತ್ತೆಯಾಗಿಲ್ಲ. ಇವತ್ತು ಕೂಡ ಹೊಸ ಜಾಗ ತೋರಿಸ್ತಾನೆ ಈ ಮುಸುಕುದಾರಿ. ತೋರಿಸಿದ ಜಾಗದಲ್ಲಿ ಅಗಿತಾರ SIT. ಇವೆಲ್ಲವೂ ಕೂಡ ಪ್ರಶ್ನೆ ಇದೆ, ನೋಡೋಣ. ನನ್ನ ಕೊಲೀಗ್ ನಾಗೇಂದ್ರ ಬಾಬು ನೇರ ಸಂಪರ್ಕದಲ್ಲಿದ್ದಾರೆ ಈ ವಿಚಾರಕ್ಕೆ ಮಾಹಿತಿ ಕೊಡೋಕೆ. ನಾಗೇಂದ್ರ ಬಾಬು, ನಿನ್ನೆ ನಿಗದಿಪಡಿಸಿದ ಜಾಗಕ್ಕೆ ಹೋಗ್ಲಿಲ್ಲ, ದಿಢೀರಂತ ಸ್ಥಳ ಬದಲಾವಣೆ ಆಯಿತು. ಅಲ್ಲಿ ಸಮಯ ಕೊಟ್ರು, 2-3 ಜಾಗ ಗುರುತು ಮಾಡ್ದ, ಅಲ್ಲಿ ಅಗದ್ರು, ಅಲ್ಲಿ ಏನ್ ಸಿಗ್ಲಿಲ್ಲ. ಇವತ್ತು ಮತ್ತೆ ಕರ್ಕೊಂಡ್ ಬರ್ತಾರೆ 13ನೇ ಪಾಯಿಂಟ್, ಅಥವಾ ಮತ್ತೆ ಆತ ಒಂದು 7-8 ಜಾಗ ತೋರಿಸ್ತದು, ಅಲ್ಲಿ ಅಗೆಯೋದು, ಅಲ್ಲಿ ಏನ್ ಸಿಗಲ್ಲ. ಚಾರ್ವಿತ ಚಾರ್ವಣ ಪ್ರತಿನಿತ್ಯ ಇದೇ ಆಗ್ತಾ ಇದೆ. ಇದಕ್ಕೊಂದು ತಾರ್ಕಿಕ ಅಂತ್ಯ ಯಾವಾಗ ಅನ್ನುವಂಥದ್ದು ಈಗ ಧರ್ಮಸ್ಥಳ ಗ್ರಾಮಸ್ಥರ ಪ್ರಶ್ನೆ ಆಗಿದೆ. ಏನ್ ನಡೆಯುತ್ತೆ ಇವತ್ತು?
ತಾರ್ಕಿಕ ಅಂತ್ಯದ ವಿಚಾರವಾಗಿ ಮಾತಾಡ್ತಾ ಇದ್ರಿ. ನಾವಿಲ್ಲಿ ಕಂಡಂತೆ, ಜೊತೆಗೆ ನಾವಿಲ್ಲಿ ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡ್ತಾ ಇರುವಂತ ವಿಚಾರವಾಗಿ ಗಮನಿಸೋದಾದ್ರೆ, ಸದ್ಯಕ್ಕಂತೂ ಈ ತಾರ್ಕಿಕ ಅಂತ್ಯ ಅಂತೂ ಕಾಣುವಂತ ಲಕ್ಷಣಗಳು ಕಂಡು ಬರ್ತಾ ಇಲ್ಲ. ಆದ್ರೆ ಹೊಸ ಹೊಸ ಜಾಗಗಳು ಮಾತ್ರ ಸೃಷ್ಟಿ ಆಗ್ತಾ ಇದೆ, ಹೊಸ ಹೊಸ ಜಾಗಗಳು ಮಾತ್ರ ಹುಟ್ಟಿಕೊಳ್ತಾ ಇದೆ. ನೋಡಿ, ಮೊನ್ನೆ ಅಂದ್ರೆ ನಿನ್ನೆ ಎಲ್ಲ ಮೊನ್ನೆ 13ನೇ ಪಾಯಿಂಟ್ಗೆ SIT ತನಿಖಾ ತಂಡ ಮುಸುಕುದಾರನ ಕರ್ಕೊಂಡು ಬಂದು ಅಲ್ಲಿ ಉತ್ಖನನ ಅಥವಾ ಶೋಧ ಕಾರ್ಯಾಚರಣೆ ಮಾಡಬೇಕಾಗಿತ್ತು. ಆದ್ರೆ ಮೊನ್ನೆ ಮಧ್ಯಾಹ್ನ 1 ಗಂಟೆ ನಂತರ ಮುಸುಕುದಾರಿ SIT ಕಚೇರಿಗೆ ಬರ್ತಾನೆ. ಆತ ತಡವಾಗಿ ಬಂದಿದ್ದಕ್ಕಾಗಿ 2 ಗಂಟೆಗೆ ಅಲ್ಲಿಂದ ಹೊರಟು ಬಂದು ಅಲ್ಲಿ ಉತ್ಖನನ ಕಾರ್ಯ ಅಥವಾ ಶೋಧ ಕಾರ್ಯಾಚರಣೆ ಮಾಡೋದು ಕಷ್ಟ ಆಗುತ್ತೆ ಅಂತೇಳಿ ಆತನನ್ನ ಒಂದಷ್ಟು ವಿಚಾರಣೆಗೊಳಪಡಿಸಿ ಆತನನ್ನ ವಾಪಸ್ ಕಳಿಸ್ಕೊಡ್ತಾರೆ. ಅಲ್ಲಿಗೆ ಅವತ್ತು ಇಡೀ ದಿನ ವೇಸ್ಟ್ ಆಗುತ್ತೆ.
ನಿನ್ನೆ ಬೆಳಗ್ಗೆ ಅದೇ ರೀತಿಗೆ 10:20 ಮುಸುಕುದಾರಿ ವ್ಯಕ್ತಿ ಬರ್ತಾನೆ. ಬರ್ತಾ ಇದ್ದಂಗೆನೆ ನಾನು ಹೊಸ 4 ಜಾಗವನ್ನ ತೋರಿಸ್ತೀನಿ, ಆ ಹೊಸ ಜಾಗದಲ್ಲಿ ಹೂತಿಟ್ಟಿರುವ ಶವಗಳನ್ನ ನೀವು ತೆಗಿಬೇಕು ಅಂತ ಹೇಳಿ ಮನವಿಯನ್ನ ಮಾಡ್ಕೊಳ್ತಾನೆ. SIT ಅಧಿಕಾರಿಗಳು ಸರಿ ಆಯ್ತು ಮಾಡೋಣ ಅಂತ ಹೇಳ್ತಾರೆ. ಆದ್ರೆ 13ನೇ ಪಾಯಿಂಟ್ಗೆ ಹೋಗುದಿಲ್ಲ. ಯಾಕೆ 13ನೇ ಪಾಯಿಂಟ್ಗೆ ಹೋಗ್ತಾ ಇಲ್ಲ ಅಂತ ನಾನು ಆಮೇಲೆ ಹೇಳ್ತೀನಿ. ನಿನ್ನೆ ಹೊಸ ಜಾಗ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ಏನಾಯ್ತು ಅಂತ ನಾನು ಮೊದಲಿಗೆ ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ ಶ್ರೀಪಾದ್. ನೋಡಿ, SIT ಕಚೇರಿಯಿಂದ 10:20ಕ್ಕೆ ಬಂದಂತಹ ಮುಸುಕುದಾರಿಯನ್ನ ಸುಮಾರು 11:30 ಸುಮಾರಿಗೆ ಆತನನ್ನ ಕರ್ಕೊಂಡು ಸೀದಾ ಧರ್ಮಸ್ಥಳದತ್ತ ಹೊರಡ್ತಾರೆ. ಹೀಗೆ ಹೊರಟಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಅಂದ್ಕೊಂಡಿದ್ರು 13ನೇ ಪಾಯಿಂಟ್ಗೆ ಹೋಗ್ತಾರೆ ಅಂತೇಳಿ, ಆದ್ರೆ ಹೋಗೋದಿಲ್ಲ. ಮುಖ್ಯವಾಗಿ republic Kannada ಬ್ರೇಕ್ ಮಾಡಿತ್ತು, ಹೊಸ ಜಾಗ ಸೃಷ್ಟಿ ಆಗುತ್ತೆ ಅಂತೇಳಿ. ಅದೇ ರೀತಿಯಾಗಿ ಮುಸುಕುದಾರಿ ವ್ಯಕ್ತಿ ಧರ್ಮಸ್ಥಳ ದಾಟಿ ಅಲ್ಲಿಂದ ಒಂದು 3 ಕಿಲೋಮೀಟರ್ ಮುಂದೆ ಹೋದಾಗ ಅಲ್ಲಿ ಬೋಳಿಯಾರ್ ಅನ್ನುವ ಒಂದು ಅರಣ್ಯ, ಅಂದ್ರೆ ಆ ಒಂದು ಪ್ರದೇಶ ಸಿಗುತ್ತೆ. ಆ ಪ್ರದೇಶದತ್ತ ಹೋಗಿ ಅಲ್ಲಿ ಆತನನ್ನ ಕರ್ಕೊಂಡು ಹೋಗ್ತಾರೆ. ಆತ ತೋರಿಸಿದಂತ ಜಾಗಕ್ಕೆ ಹೋಗ್ತಾರೆ. ನೋಡಿ, ಆ ಜಾಗಕ್ಕೆ ಹೋಗ್ತಾರೆ ಅಂತೇಳಿ ಮುಸುಕುದಾರಿಗೆ ಬಿಟ್ರೆ ಬೇರೆ ಯಾರಿಗೂ ಕೂಡ ಗೊತ್ತಿರ್ಲಿಲ್ಲ. SIT ಕಚೇರಿ, SIT ತಂಡಕ್ಕೂ ಕೂಡ ಗೊತ್ತಿರ್ಲಿಲ್ಲ, ಪಂಚಾಯತ್ ಅಧಿಕಾರಿಗಳಿಗೂ ಕೂಡ ಗೊತ್ತಿರ್ಲಿಲ್ಲ, ಯಾರೊಬ್ಬರಿಗೂ ಕೂಡ ಗೊತ್ತಿರಲಿಲ್ಲ ಹೊಸ ಜಾಗಕ್ಕೆ ಕರ್ಕೊಂಡು ಹೋಗ್ತಾರೆ ಅಂತೇಳಿ. ಹೋಯ್ತು, ಆತ ಕರ್ಕೊಂಡು ಹೋದಂತ ಜಾಗಕ್ಕೆ ಎಲ್ಲರೂ ಕೂಡ ಅಲ್ಲಿಗೆ ಹೋಗ್ತಾರೆ. ಹೋದಾಗ ಅಲ್ಲಿ ಆತ ಎಲ್ಲೆಲ್ಲಿ ಹೋಗ್ತಾನೋ ಆತನ ಹಿಂದೆನೆ ಇವರೆಲ್ಲರೂ ಕೂಡ ಹಿಂಬಾಲಿಸ್ಕೊಂಡು ಹೋಗ್ತಾರೆ. ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಾನೆ. ನನಗೆ ಸ್ವಲ್ಪ ಕನ್ಫ್ಯೂಷನ್ ಆಗ್ತದೆ, ನನಗೆ ಸಮಯ ಬೇಕು ಹುಡುಕಾಡೋದಕ್ಕೆ ಅಂತೇಳಿ ಆತ ಮತ್ತೊಮ್ಮೆ ಅಲ್ಲಿ ಡಿಮ್ಯಾಂಡ್ ಅನ್ನ ಇಡ್ತಾನೆ. ಅಥವಾ AC Stella Varghese ಅವರಾಗಿರ್ಬೋದು ಅಥವಾ ಇನ್ನುಳಿದಂತ ಹಿರಿಯ ಅಧಿಕಾರಿಗಳೆಲ್ಲರೂ ಕೂಡ ಆಯ್ತು ನಿಮಗೆ ಸಮಯವನ್ನು ಕೊಡ್ತೀವಿ ಸ್ವಲ್ಪ ನೋಡಿ ಹೇಳಿದಾಗ 10ರಿಂದ 15 ನಿಮಿಷ ಕಾಲಾವಕಾಶವನ್ನು ತೆಗೆದುಕೊಂಡು ಅತ್ತ ಇತ್ತ ಓಡಾಡಿ ಕೊನೆಗೆ 2 ಪಾಯಿಂಟ್ ಗಳನ್ನ ಗುರುತಿಸ್ತಾನೆ. ಆ 2 ಪಾಯಿಂಟ್ ಗಳನ್ನ ನಾನು ಇಲ್ಲೇ ನೋಡಿ ಹೂತಿಟ್ಟಿದ್ದೀನಿ, ನೀವು ಉತ್ಖನನವನ್ನ ಮಾಡಬಹುದು ಅಂತ ಹೇಳಿ ಆತ ಒಂದು ಸೂಚನೆಯನ್ನ ಕೊಡ್ತಾನೆ. ಆ 2 ಪಾಯಿಂಟ್ ಗಳನ್ನ ಮಾಡಿಕೊಳ್ಳುವಂತಹ SIT ತನಿಖಾ ತಂಡ 2 ಪಾಯಿಂಟ್ಗಳಲ್ಲೂ ಕೂಡ ಉತ್ಖನನ ಕಾರ್ಯವನ್ನ ಆರಂಭ ಮಾಡುತ್ತೆ. ಯಾವುದೇ ರೀತಿಯಾದಂತಹ ಕಳೆ ಭಾಗಗಳು ಸಿಗೋದಿಲ್ಲ. ಕೊನೆಗೆ ಅಲ್ಲಿ ನೋಡಿ ಒಂದು 5:30 ಸುಮಾರಿಗೆ ಒಂದು ದೊಡ್ಡದಾಗಿ ಶಬ್ದ ಬರುತ್ತೆ. ಅಲ್ಲೇನೋ ಒಂದು ಗುಂಡು ಹಾರಿಸಿದಂತಹ ಶಬ್ದ ಕೇಳಿ ಬರುತ್ತೆ. ಎಲ್ಲರೂ ಕೂಡ ಗೊಂದಲ ಆಗುತ್ತೆ, ಏನಾಯ್ತು ಅಂತೇಳಿ. ಆದ್ರೆ ಅದಕ್ಕೆ ಅಸಲಿ ಕಹಾನಿ ಕೂಡ ಈಗ ಸಿಕ್ಕಿರುವಂತದ್ದು ನೋಡಿ, ಆ ಮಾರ್ಗದಲ್ಲಿ ಬೆಳಗ್ಗೆ ಆನೆಗಳು ಪಾಸ್ ಆಗಿದ್ವು. ಅದೇ ಸಮಯಕ್ಕೆ ಸಂಜೆ ಸಮಯಕ್ಕೆ ಆನೆಗಳು ವಾಪಸ್ ಬರುವಂತ ಸಮಯ ಆಗಿತ್ತು. ಹಾಗಾಗಿ ಅಲ್ಲಿ ಮದ್ದನ್ನ ಹಾರಿಸಿ ಅಲ್ಲಿ ಅತ್ತ ಆನೆಗಳು ಬಾರದಂತೆ ಒಂದಷ್ಟು ಪ್ರಿಕಾಷನ್ಸ್ ಅನ್ನ ತಗೊಂಡ್ರು ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಕೊನೆಗೆ ಅಲ್ಲಿ ಅಂತ್ಯಗೊಳ್ಳುತ್ತೆ. ಅಲ್ಲಿಂದ ವಾಪಸ್ ಕರ್ಕೊಂಡ್ ಬರ್ತಾರೆ. ಕರ್ಕೊಂಡ್ ಬಂದಾದ್ಮೇಲೆ SIT ಕಚೇರಿ ಕರ್ಕೊಂಡು ಹೋಗ್ತಾರೆ. ಇನ್ನು ಇವತ್ತೇನಾಗತ್ತೆ ಅಂತ ಹೇಳೋದಾದ್ರೆ, ಪ್ರಮುಖವಾಗಿ ಇವತ್ತು ಕೂಡ 13ನೇ ಪಾಯಿಂಟ್ಗೆ ಹೋಗೋದಿಲ್ಲ. ಮುಸುಕುದಾರಿ ವ್ಯಕ್ತಿ ಇವತ್ತು SIT ಕಚೇರಿಗೆ ಬಂದ ಬಳಿಕ ಯಾವ್ದಾದ್ರೂ ಬೇರೆ ಜಾಗವನ್ನ ತೋರಿಸ್ತೀನಿ ಅಂತಂದ್ರೆ ಆ ಜಾಗಕ್ಕೆ SIT ಹೋಗ್ಬೇಕಾಗತ್ತೆ. SIT ತನಿಖಾ ತಂಡ ಹೋಗಿ ಅಲ್ಲಿ ಶೋಧ ಕಾರ್ಯಾಚರಣೆಯನ್ನ ಮಾಡಬೇಕಾಗತ್ತೆ. ಕಾರಣ, ನೂರಾರು ಶವಗಳನ್ನ ನಾನು ಹೂತಿಟ್ಟಿದ್ದೀನಿ ಅಂತ ಹೇಳಿ ಈಗ ಆಗಲೇ ಆತನೇ ಹೇಳಿಕೊಂಡಿರುವಂತ ಹಿನ್ನೆಲೆಯಲ್ಲಿ ಆತ ಎಲ್ಲೆಲ್ಲಿ ಪಾಯಿಂಟ್ ಗಳನ್ನ ತೋರಿಸ್ತಾನೋ ಆ ಎಲ್ಲಾ ಜಾಗಕ್ಕೂ ಕೂಡ SIT ತನಿಖಾ ತಂಡ ಹೋಗಿ ಉತ್ಖನನ ಕಾರ್ಯವನ್ನ ಮಾಡಕ್ಕೆ ಮುಂದಾಗ್ತಾ ಇದೆ.
ಪ್ರಶ್ನೆ ಇಷ್ಟೇ ಶ್ರೀಪಾದ್, ಇಲ್ಲಿಯವರೆಗೂ 13 ಪಾಯಿಂಟ್ಗಳನ್ನ ಮಾಡ್ಕೊಂಡಿದ್ರು, ಈಗ ಮತ್ತೊಮ್ಮೆ 2-3 ಹೊಸ ಪಾಯಿಂಟ್ಗಳು ಸೇರ್ಪಡೆ ಆಗ್ತಾ ಇದೆ. ಯಾಕೆ ಎಲ್ಲಾ ಪಾಯಿಂಟ್ಗಳನ್ನ ಒಂದೇ ಸಲ ಮಾಡ್ಕೊಂಡಿಲ್ಲ, ಎಲ್ಲಾ ಜಾಗವನ್ನ ಒಂದೇ ಸಲ ಯಾಕೆ ಗುರುತಿಸಿಲ್ಲ ಅನ್ನೋದು ನಮ್ಮ ಪ್ರಶ್ನೆ ಕೂಡ ಆಗಿದೆ. ಮತ್ತೊಂದು ಕಡೆ 13ನೇ ಪಾಯಿಂಟ್ ನಲ್ಲಿ ಉತ್ಖನನ ಕಾರ್ಯ ಅಥವಾ ಶೋಧ ಕಾರ್ಯಾಚರಣೆ ಯಾವಾಗ ಅನ್ನೋದಾದ್ರೆ GPR expert ಗಳ ಜೊತೆ ಇನ್ನೂ ಕೂಡ ಅಂತಿಮ ಘಟ್ಟದ ಮಾತುಕತೆ ಮುಕ್ತಾಯ ಆಗಿಲ್ಲ, ಮಾತುಕತೆಯಲ್ಲೇ ಇದ್ದಾರೆ. ಆ ಮಾತುಕತೆ ಮುಕ್ತಾಯಗೊಂಡಿದ್ದೆ ಆದ್ರೆ ಆ GPR expert
Okay, thank you Nagendra Babu ಮಾಹಿತಿ.
ಅಲ್ಲಿ ಅತ್ತ ಆನೆಗಳು ಬಾರದಂತೆ ಒಂದಷ್ಟು ಪ್ರಿಕಾಷನ್ಸ್ ಅನ್ನ ತಗೊಂಡಿರೋದು ಗೊತ್ತಾಗ್ತಾ ಇದೆ. ಸೊ ಕೊನೆಗೆ ಅಲ್ಲಿ ಅಂತ್ಯಗೊಳ್ಳುತ್ತೆ, ಅಲ್ಲಿಂದ ವಾಪಸ್ ಕರ್ಕೊಂಡ್ ಬರ್ತಾರೆ. ಕರ್ಕೊಂಡ್ ಬಂದಾದ್ಮೇಲೆ SIT ಕಚೇರಿ ಕರ್ಕೊಂಡು ಹೋಗ್ತಾರೆ. ಇನ್ನು ಇವತ್ತೇನಾಗತ್ತೆ ಅಂತ ಹೇಳೋದಾದ್ರೆ ಪ್ರಮುಖವಾಗಿ ಇವತ್ತು ಕೂಡ 13ನೇ ಪಾಯಿಂಟ್ಗೆ ಹೋಗೋದಿಲ್ಲ. ಮುಸುಕುದಾರಿ ವ್ಯಕ್ತಿ ಇವತ್ತು SIT ಕಚೇರಿಗೆ ಬಂದ ಬಳಿಕ ಯಾವ್ದಾದ್ರೂ ಬೇರೆ ಜಾಗವನ್ನ ತೋರಿಸ್ತೀನಿ ಅಂತಂದ್ರೆ ಆ ಜಾಗಕ್ಕೆ SIT ಹೋಗ್ಬೇಕಾಗತ್ತೆ. SIT ತನಿಖಾ ತಂಡ ಹೋಗಿ ಅಲ್ಲಿ ಶೋಧ ಕಾರ್ಯಾಚರಣೆಯನ್ನ ಮಾಡಬೇಕಾಗತ್ತೆ. ಕಾರಣ, ನೂರಾರು ಶವಗಳನ್ನ ನಾನು ಹೂತಿಟ್ಟಿದ್ದೀನಿ ಅಂತ ಹೇಳಿ ಈಗ ಆಗಲೇ ಆತನೇ ಹೇಳಿಕೊಂಡಿರುವಂತ ಹಿನ್ನೆಲೆಯಲ್ಲಿ ಆತ ಎಲ್ಲೆಲ್ಲಿ ಪಾಯಿಂಟ್ ಗಳನ್ನ ತೋರಿಸ್ತಾನೋ ಆ ಎಲ್ಲಾ ಜಾಗಕ್ಕೂ ಕೂಡ SIT ತನಿಖಾ ತಂಡ ಹೋಗಿ ಉತ್ಖನನ ಕಾರ್ಯವನ್ನ ಮಾಡಕ್ಕೆ ಮುಂದಾಗ್ತಾ ಇದೆ. ಪ್ರಶ್ನೆ ಇಷ್ಟೇ ಶ್ರೀಪಾದ್, ಇಲ್ಲಿಯವರೆಗೂ 13 ಪಾಯಿಂಟ್ಗಳನ್ನ ಮಾಡ್ಕೊಂಡಿದ್ರು, ಈಗ ಮತ್ತೊಮ್ಮೆ 2-3 ಹೊಸ ಪಾಯಿಂಟ್ಗಳು ಸೇರ್ಪಡೆ ಆಗ್ತಾ ಇದೆ. ಯಾಕೆ ಎಲ್ಲಾ ಪಾಯಿಂಟ್ಗಳನ್ನ ಒಂದೇ ಸಲ ಮಾಡ್ಕೊಂಡಿಲ್ಲ, ಎಲ್ಲಾ ಜಾಗವನ್ನ ಒಂದೇ ಸಲ ಯಾಕೆ ಗುರುತಿಸಿಲ್ಲ ಅನ್ನೋದು ನಮ್ಮ ಪ್ರಶ್ನೆ ಕೂಡ ಆಗಿದೆ. ಮತ್ತೊಂದು ಕಡೆ 13ನೇ ಪಾಯಿಂಟ್ ನಲ್ಲಿ ಉತ್ಖನನ ಕಾರ್ಯ ಅಥವಾ ಶೋಧ ಕಾರ್ಯಾಚರಣೆ ಯಾವಾಗ ಅನ್ನೋದಾದ್ರೆ GPR expert ಗಳ ಜೊತೆ ಇನ್ನೂ ಕೂಡ ಅಂತಿಮ ಘಟ್ಟದ ಮಾತುಕತೆ ಮುಕ್ತಾಯ ಆಗಿಲ್ಲ, ಮಾತುಕತೆಯಲ್ಲೇ ಇದ್ದಾರೆ. ಆ ಮಾತುಕತೆ ಮುಕ್ತಾಯಗೊಂಡಿದ್ದೆ ಆದ್ರೆ ಆ GPR expert.
Okay, thank you Nagendra Babu ಮಾಹಿತಿ.